ನಮಸ್ಕಾರ, ನಾನು ನಿಮ್ಮ ನಾಣಿ. ಇವತ್ತೊಂದು ವಿಷಯ ಹೇಳೋಣ ಅನ್ಕೊಂಡ್ಬಂದಿದ್ದೀನಿ. ಏನು ಗೊತ್ತಾ? ಮನೆ ಮದ್ದು. ತುಂಬ ಮನೆ ಮದ್ದು ನಿಮ್ಗೆ ಹೇಳಿರ್ತಾರೆ. ಅದನ್ನ ಚಿಕ್ಕ ಚಿಕ್ಕದಾಗಿ ಚೊಕ್ಕದಾಗಿ ಆರಾಮಾಗಿ ನಿಮಗೆ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂದರೆ, ನಮ್ಮ ಅಡುಗೆ ಮನೇಲಿ ಇದೆಯಲ್ಲ, ಆ ಅಡುಗೆ ಮನೆಯಲ್ಲಿ ಈ ಚಿಕ್ಕ ಚಿಕ್ಕ ವಿಷಯಗಳು, ಚಿಕ್ಕ ಚಿಕ್ಕ ವಸ್ತುಗಳನ್ನ ಇಟ್ಕೊಂಡು ನಮ್ಮ ಆರೋಗ್ಯನ ಹೇಗೆ ಕಾಪಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಯಾಕಂದ್ರೆ ತುಂಬ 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 ದೊಡ್ಡ ವಿಷಯಗಳನ್ನೆಲ್ಲ, ಅಟ್ಲೀಸ್ಟ್ ಸಣ್ಣ ಸಣ್ಣ ವಿಷಯಗಳನ್ನ, ಓಕೆನಾ? ಮೊದಲನೇದಾಗಿ ನಾನು ಏನು ತಗೊಳ್ತೀನಿ ಅಂದರೆ ಸಾಸಿವೆ. ಸಾಸಿವೆ, ಈ ಸಾಸಿವೆನ ನಾವು ಮನೇಲಿ ಏನು ಮಾಡ್ತೀವಿ ಗೊತ್ತಾ? ಒಗ್ಗರಣೆ ಹಾಕ್ತೀವಿ. ಈ ಒಗ್ಗರಣೆ ಹಾಕಿ ಚಟಪಟ ಚಟಪಟ ಅಂತ ಹೊಡಿತಾ ಇರುತ್ತೆ. ಆ ಚಟಪಟ ಹೊಡೆಯುತ್ತಲ್ಲ, ಆ ಸೌಂಡ್ ಕೇಳಕ್ಕೆ ಖುಷಿ ರೀ. ಅದೇ ರೀತಿ ನಮ್ಮ ದೇಹದಲ್ಲೂ ಸಹ ಅಲ್ಲಲ್ಲಿ ವಾತ ಅಂದ್ರೆ ವಾಯು, ಅಲ್ಲಲ್ಲಿ ಸಂಧಿಗಳಲ್ಲಿ, ನಮ್ಮ ಕೈಕಾಲು ಜಾಯಿಂಟ್ಗಳಲ್ಲಿ ಎಲ್ಲ ಸಿಕ್ಕಾಕೊಂಡು ಕಷ್ಟ ಕೊಡ್ತಾ ಇರ್ತವೆ. ಅಂದ್ರೆ ಹೀಗೆ ಮಡ್ಚಿದ್ರೆ ಹೀಗೆ ಬಿಡೋದಕ್ಕಾಗಲ್ಲ, ಕಾಲು ಮಡ್ಚಿದ್ರೆ ಎತ್ತೋದಕ್ಕಾಗಲ್ಲ, ಅಂದ್ರೆ ಫ್ರೀ ಬಿಡೋದಕ್ಕಾಗಲ್ಲ, ಅಷ್ಟು ವಾತ ಹಿಡ್ಕೊಂಡಿರುತ್ತೆ. ಈ ಹಿಡಿತನ ಕಡಿಮೆ ಮಾಡೋದಕ್ಕೆ ಈ ಸಾಸಿವೆನ ಚೆನ್ನಾಗಿ ಅರೆದ್ಬಿಟ್ಟು ಎಲ್ಲೆಲ್ಲಿ ನಿಮ್ಮ ಕಾಲು ಹಿಡಿತ ಆಗ್ಲಿ, ಕೈ ಹಿಡಿತ ಆಗ್ಲಿ, ಬೆರಳುಗಳ ಹಿಡಿತಗಳಾಗ್ಲಿ, ಅದನ್ನ ಅಲ್ಲಲ್ಲಿ ಪೇಸ್ಟ್ ಮಾಡಿ ಕ್ಲೀನಾಗಿ ಅದನ್ನ ಹಚ್ಕೊಳ್ಳಿ. ಈ ಹಚ್ಕೊಂಡಾಗ ಏನಾಗುತ್ತೆ, ಪ್ರತಿದಿನ ನೀವು ಇದು ಹಚ್ತಾ ಬಂದ್ರೆ ಆ ವಾತ ಕಡಿಮೆ ಆಗಿ ಅದೆಲ್ಲ ಫ್ರೀ ಆಗ್ತಾ ಬರುತ್ತೆ. ಇದೇ ರೀತಿ ಈ ಸಾಸಿವೆನ ಇನ್ನೊಂದು ಕೆಲಸಕ್ಕೂ ಬಳಸ್ಬೋದು. ನಿಮ್ಗೆ ಏನಾದ್ರು ತಲೆನೋವು ಬಂತು ಅಂತ ಇಟ್ಕೊಳ್ಳಿ, ಆ ಸಾಸಿವೆನ ಅರೆದ್ಬಿಟ್ಟು ತಲೆಗೆ ಪಟ್ಟು ಹಾಕಿ, ನಿಮ್ಮ ತಲೆನೋವು ಕಡಿಮೆ ಆಗುತ್ತೆ. ಮೊದಲನೇದಾಗಿ ಹೇಳಿದ್ನಲ್ಲ, ಆ ಜಾಯಿಂಟ್ ಪೇನಿಗೂ ಸಮೇತ ಪಟ್ಟು ಹಾಕಬೇಕು, ತಲೆನೋವಿಗೂ ಸಹ ಪಟ್ಟು ಹಾಕಬೇಕು. ಇದೇ ರೀತಿ ಇನ್ನೊಂದು ವಿಷಯ ಇದೆ ರೀ, ಏನ್ ಗೊತ್ತಾ? ತುಂಬಾ ಜನಕ್ಕೆ ಈ ನಾಯಿ ಕೆಮ್ಮು ಬರುತ್ತೆ. ಅದರಲ್ಲೂ ಇತ್ತೀಚೆಗಂತೂ ಕರೋನಾ ಅದು ಇದು ಅಂತ ಬಿಟ್ಟು ಕೆಮ್ಮು ಬಂದ್ರೆ ಹೆದರ್ತೀವಿ ನಾವು. ಕೆಮ್ಮು ಬರ್ತಾ ಇರತ್ತೆ, ಬೆಳಗ್ಗೆನೆ ಕೆಮ್ಮನ್ನ <coughs> ಅಂತ ಜೋರಾಗಿ ಕೆಮ್ತಾ ಇರ್ತಾರೆ. ಈ ಸಾಸಿವೆನ ಚೆನ್ನಾಗಿ ಅರೆದ್ಬಿಟ್ಟು ಈ ಸಣ್ಣ ಸಣ್ಣ ಗೋಲಿ ತರ ಮಾಡಿ ಬೆಳಗ್ಗೆನೆ ತಿನ್ಲಿಕ್ಕೆ ಕೊಡಿ. ತಿನ್ಲಿಕ್ಕೆ ಕೊಟ್ಬಿಟ್ಟು ಸ್ವಲ್ಪ ನೀರು ಕುಡಿದ್ಬಿಡಿ, ಅಥವಾ ನೀರು ಕೊಡಿ ಕುಡಿಯೋದಕ್ಕೆ. ಈ ಸಣ್ಣದಾಗಿ ಉಂಡೆ ಮಾಡಿ ಅವ್ರಿಗೆ ಕೊಟ್ಟು ಅದನ್ನು ನೀರು ಕುಡಿಸಿದ್ರೆ, ಡೈಲಿ ಬೆಳಗ್ಗೆ ಇದನ್ನು ಕುಡಿಸಿದ್ರೆ ಒಂದು 3ರಿಂದ 4 ದಿನದಲ್ಲಿ ಆ ಒಣ ಕೆಮ್ಮು ಅಥವಾ ನಾಯಿ ಕೆಮ್ಮು ಸಂಪೂರ್ಣವಾಗಿ ಗುಣವಾಗುತ್ತೆ. ಟ್ರೈ ಮಾಡಿ ಅಲ್ಲ, ತುಂಬ ಹೆಲ್ಪ್ ಆಗುತ್ತೆ. ತಾವೆಲ್ಲರೂ ಪ್ರೀತಿಯಿಂದ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ಚಾನಲ್ಲು ನಿಮಗೋಸ್ಕರ, ನಾನು ನಿಮ್ಮ ನಾಣಿ. ನಮಸ್ಕಾರ.